ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ರಾತ್ರಿ ಬಂದು ಇಲ್ಲಿ ನಮ್ಮ ತಂದೆಯವರು ಎಲ್ಲರೂ ಇಲ್ಲಿನ ಅಧಿಕಾರಿಗಳಿಗೆ ಭೇಟಿ ಆದಾಗ, ನೀರು ಇವ್ರು SP ಅವ್ರು ಇಲ್ರಿ, ಇಲ್ಲಿನ ಯಾರೋ ಒಬ್ಬರು ಅಧಿಕಾರಿಗಳು ಇದ್ರು ರೀ. ಅವ್ರಿಗೆ ಭೇಟಿ ಆದಾಗ ನಮ್ಮ ತಂದೆಯವ್ರಿಗೆ ಅಂತಾರೆ ರೀ, ನೀ ಇಲ್ಲಿ ತಲೆಗೆ ಪಟ್ಟಿ ಸತಿ ಸುತ್ಕೊಂಡು ನಾಟಕ ಮಾಡಕ್ಕೆ ಬಂದಿದ್ದಿ, ಅಲ್ಲೇ ಹೋಗಿ ನೀ ಕುಡಚಿ ಪೊಲೀಸ್ ಸ್ಟೇಷನ್ಗೆ, ಇಲ್ಲಿ ಯಾಕೆ ಬಂದಿದ್ದಿ ಅಂತಂದು. ಹಾಂ, SP ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದಯ ಕೊಡ್ರಿ, ನಾವೆಲ್ಲರೂ ಸಾಯ್ತೀವಿ, ನಮಗೆ ಸಾಕಾಗೈತಿ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ತಂದೆ ತಾಯಿ ಅಂದರೂ ನಮ್ಮ ಅಪ್ಪನ ಅಣ್ಣ ತಮ್ಮರು, ಮಕ್ಕಳು, ಹೆಂಡತಿ ಎಲ್ಲರೂ ನಮಗೆ ಟಾರ್ಚರ್ ಕೊಡತ್ತಾರ ರೀ, ಬಡಿಯತ್ತಾರ, ಬಡ ತಲೆ ಹೊಡೆದಾರ. ಇಲ್ಲಿ ನೋಡ್ರಿ, ಈ ಥರ ಹ್ಯಾರೆಸ್ಮೆಂಟ್ ಕೊಡತ್ತಾರ ರೀ ಬರೇ. ಅಲ್ಲಿ ನಮ್ಮ ಅತ್ತಿದು ಒಂದು ಹೊಲ ಐತ್ರಿ. ಹಾಂ, ಅವು ನಮ್ಮ ಅತ್ತಿದು ಒಂದು ಹೊಲ ಐತ್ರಿ. ಆ ಹೊಲ ನಮ್ಮ ಅತ್ತಿ ಮಕ್ಕಳಿಗೆ ನಾವು ಮಾಡಿ ಕೊಟ್ಟಿವ್ರಿ. ಅದನ್ನು ಉದ್ದೇಶ ಇಟ್ಕೊಂಡು ನಮ್ಮನ್ನು ಒಟ್ಟು ತ್ರಾಸ ಕೊಡತ್ತಾರೆ. ಈಗ ಇಷ್ಟು ಥರ ಎಲ್ಲ ಆದ್ರೂ ಅದನ್ನು ತೊಗೊಳ್ತಾರ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪಾರ್ದು ಹಾಸ್ಪಿಟಲ್ದಾಗ ಹೋದಾಗ ಈ ಥರ ಪರಿಸ್ಥಿತಿ ಇತ್ರಿ. ಆಮೇಲೆ ರೀ ಹಾಸ್ಪಿಟಲ್ ಹೊರಗಡೆ ಕುಂದಿಸ್ಯಾರ ನಮ್ಮನ್ನ. ನಮ್ಮ ಅಪ್ಪ ಹೆಂಗೆ ನೋಡ್ರಿ. ಕಲ್ಲಪ್ಪ ತಮ್ಮನ ಕಾಂಬ್ಳೆ ರೀ. ಇವರು
ನನ್ನ ಗಂಡ ಹೋದ ಬಳಿಕ ಅಲ್ಲಿ ಕಂಪ್ಲೇಂಟ್ ಅದು ಏನು ತೊಗೊಲಿಲ್ಲ ಅವ್ರ. ತೊಗೊಲಗನ ಅಂತ ನನ್ನ ಗಂಡನ ಹಾಸ್ಪಿಟಲ್ದಾಗ ಹಿಡ್ಕೊಂಡು ಕೂತಾರ ನನ್ನ ಗಂಡ. ಕುಂಡನ ಅಂತ ನಾವು ಮನ್ಯಾಗ ಇದ್ವಿ ಹೆಣ್ಮಕ್ಳು ಅಷ್ಟ ಅಂತ ಮನ್ಯಾಗ ಇರೋಣ ಅಂತ ಮಾವೀರ್ ಕಾಂಬ್ಳೆ ಇದ್ದವ್ರು ಬಂದು ಕಿಶಿನ್ ಬರ ಓಡ್ಕೋತ ಓಡ್ಕೋತ ಬಂದು ಕಿಶಿನ್ ಮ್ಯಾಗೆಲ್ಲ ಕಿಟಕಿ ಕಾಜ ಮತ್ತು ಹುಡುಗನ್ ತೊಗೊಂಡು ಕೂತಿದ್ದು. ಮತ್ತು ಅವ್ರೇನು ನೋಡಲಿಲ್ಲ, ಕಾಜೆಲ್ಲ ಒಡೆದೈತೆ ಅದನ್ನ ಅಂತ ಒಳ್ಯಾನ ಕೂಸುಗಳು ಕಾಲಿಗೆಲ್ಲ ಹತ್ತೈತ್ರಿ ಅಂತ ನಮ್ಮ ಅತ್ತೆ ಹೊಯ್ಕೊಳತ್ತಾವ್ರಿ. ಅಂತ ಹೊಯ್ಕೊಳ್ಳೋಣ ಅಂತ ಅಟ್ ಆದ್ರೆ ಭೀ ಅಂತ ಬೋರ್ ಪೈಪ್ಗಳೆಲ್ಲ ಕಿತ್ತು ಹೋದ್ರಿ.
ಎಷ್ಟು ದಿನ ಆಯ್ತು ನೀವು ಇಲ್ಲಿ ಬಂದು?
ನಾವು ಇಲ್ಲಿ ಬಂದು 3 ದಿವಸ ಆತ್ರಿ.
ಎಲ್ಲಿ?
ಸೋಮವಾರ ರಾತ್ರಿ ಕೊಲ್ಲಾಪುರ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನಾವು.
ಎಲ್ಲಿ ಇರ್ತೀರಿ?
ಅಂತ ಇಲ್ಲಿ ಬಂದ್ರೆ ಭೀ ಅಂತ ಸೋಮವಾರ ದಿವಸ ರಾತ್ರಿ ಇಲ್ಲಿ ಬಂದಿವ್ರಿ ನಾವು. ಅಂತ ಬಂದ ಬಳಕು ಅಲ್ಲಿ ಕೆಳಗಿರ್ತಾರ, ಅವ್ರ ಹೋಗಿ ಭೇಟಿಯಾಗಿವ್ರಿ. ಅವ್ರು ಇದ್ದವ್ರ, ನೀ ಸುಮ್ಮ ತಲೆ ಕಟ್ಕೊಂಡ್ ಬಂದದಿ, ಏ ಬಾಯಿ, ನೀ ಏನು ಹೇಳಬೇಡ, ನಡಿ ಹೊರಗತ್ತ ಹಿಂದಿ ಅಂತ ಸಿಕ್ಕದ ಮಾತಾಡಿದವ್ರ ಅಂತ. ಅಲ್ಲಿ 112 ಕಾಲ್ ಮಾಡ್ರೆ ಭೀ ನಮಗೇನು ಹೇಳೋದೇ ಇಲ್ರಿ ಅವ್ರ. ಅವ್ರಿಗೆ ಬಂದು ಕಿಶನ್ ಸಮಾಧಾನ ಮಾಡಿ ಅವ್ರನ್ನ ಹೋಗ್ಬಿಡ್ತಾರೆ. ನಾವು ಇದ್ದವ್ರು ಹೇಳಕ್ ಹೋದ್ರೆ ಭೀ, ಏ ನೀ ಏನು ಹೇಳಬೇಡ, ನಡಿ, ನಿಂದೇನೂ ಇಲ್ಲ ಅಂದ್ ಕಿಶನ್ ಕಳಿಸ್ಬಿಡ್ತಾರೆ ನಮ್ಮನ್ನ. ಅಂತ ನನ್ನ ಗಂಡನ ಒಟ್ಟು ಬಡಿದ ಹೊಡಿದ ಮಾಡ್ತಾರೆ.
ಈಗ ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಇಲ್ಲಿ ನಾವು ನಮ್ಗೆ ನ್ಯಾಯ ಸಿಗಬೇಕು, ಇಲ್ಲಾಂದ್ರೆ ನಾವು ನಮ್ಮ ಮಕ್ಕಳ ಕರ್ಕೊಂಡು ಸತ್ತು ಹೋಗ್ಬಿಡ್ತೀವಿ. ಅವ್ರ ಕೈಲಿ ಅಲ್ಲಿ ಬಡ್ಸ್ಕೊಂಡು ಸಾಯ್ಕತ್ತವಿ, ಇಲ್ಲೇ ಸತ್ತು ಹೋದ್ರೆ ಭೀ ಚಲೋ ರೀ ನಮಗೆ. ನಮ್ಗೇನು ಇದು ಆರತಿ ಕಾಂಬ್ಳೆ.
ನಿಮ್ಮ ಹೆಸರು?